ಆತ್ಮೀಯ ಸದ್ಭಕ್ತಾಭಿಮಾನಿ ಬಂಧುಗಳೇ, ನಮಸ್ಕಾರ. ಶ್ರೀ ದುರ್ಗಾಪರಮೇಶ್ವರಿ ವೆಂಕಟರಮಣ ಕ್ಷೇತ್ರದ ವತಿಯಿಂದ 2023ನೇ ಸಾಲಿನ ಫೆಬ್ರವರಿ ತಿಂಗಳ ದಿನಾಂಕ 11ರಂದು ಜರುಗಿದ ಶ್ರೀ ಶ್ರೀನಿವಾಸ ಸ್ವಾಮಿಯ ಕಲ್ಯಾಣೋತ್ಸವ ಕಾರ್ಯಕ್ರಮವು ತಮ್ಮೆಲ್ಲರ ತುಂಬು ಹೃದಯದ ಸಹಕಾರದೊಂದಿಗೆ ಬಹಳ ವಿಜೃಂಭಣೆಯಿಂದ ಸಂಪನ್ನಗೊಂಡಿರುತ್ತದೆ. ಈ ಪುಣ್ಯ ಕಾರ್ಯದ ಸವಿನೆನಪಿಗಾಗಿ ಮತ್ತು ನಾಡಿನ ಸುಭಿಕ್ಷೆಗಾಗಿ ಇನ್ನು ಮುಂದೆ ಪ್ರತಿ ವರ್ಷ ಮಕರ ಮಾಸ 28 ಸಲುವ ಫೆಬ್ರವರಿ 11ರಂದು ಅನ್ನದಾನ ಸಹಿತ ಶ್ರೀನಿವಾಸ ಕಲ್ಯಾಣ ಮಂಗಳೋತ್ಸವ ಕಲ್ಪೋಕ್ತ ಪೂಜೆಯು ಸಂಜೆ ಸುಮಾರು 5 ಗಂಟೆಯಿಂದ ರಾತ್ರಿ 8:30ರವರೆಗೆ ನಡೆಯಲಿದೆ.
ಈ ಮಂಗಳ ಕಾರ್ಯವನ್ನು ಶ್ರೀ ಕ್ಷೇತ್ರದಲ್ಲಿ ನೂತನವಾಗಿ ನಿರ್ಮಿಸಲು ಉದ್ದೇಶಿಸಲಾದ ಶ್ರೀ ಶ್ರೀನಿವಾಸ ಸಭಾಭವನದಲ್ಲಿ ನೆರವೇರಿಸಲು ಉದ್ದೇಶಿಸಲಾಗಿದ್ದು, ಈ ಪ್ರಯುಕ್ತ ಈಗಾಗಲೇ 24 ದಿನಗಳ ನಿತ್ಯನಾದೋಪಾಸನ ಸೇವೆ, ಲಕ್ಷ್ಮೀ ಶೋಭಾನೆ, ವಿಷ್ಣು ಸಹಸ್ರನಾಮಾರ್ಚನೆ, ಕೋಟಿ ತುಳಸಿ ಅರ್ಚನೆ, ವೆಂಕಟೇಶ್ವರ ಸ್ತವರಾಜ, ಲಕ್ಷ್ಮೀ ಹೃದಯ, ಶ್ರೀನಿವಾಸ ಕಲ್ಯಾಣದ ಹಾಡು ಮತ್ತು ಸಪ್ತಶತಿ ಪಾರಾಯಣಗಳು ನಡೆಯುತ್ತಿದ್ದು, ಮತ್ತೊಮ್ಮೆ ಸಂಕ್ಷಿಪ್ತ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಕಣ್ತುಂಬಿಕೊಳ್ಳುವ ಸದಾವಕಾಶ ನಮಗೊದಗಿ ಬಂದಿದೆ. ಲಕ್ಷ್ಮೀ ಪದ್ಮಾವತಿ ಸಹಿತನಾಗಿ ತಿರುಪತಿ ವೆಂಕಟೇಶ್ವರನ ಮದುವೆಯ ದಿಬ್ಬಣದಲ್ಲಿ ಚೆಂಡೆ, ಜಾಗಟೆ, ತಾಳಗಳೊಂದಿಗೆ ಕಲಶವನ್ನು ಹೊತ್ತ ಮುತ್ತೈದೆಯರೊಂದಿಗೆ ನಾವೆಲ್ಲರೂ ಸಾಂಪ್ರದಾಯಿಕ ಉಡುಗೆಗಳನ್ನು ತೊಟ್ಟು ಪಾರಾಯಣ, ಕುಣಿತ ಭಜನೆ, ಸಂಕೀರ್ತನೆಗಳನ್ನು ಹೇಳುತ್ತಾ ಶ್ರೀನಿವಾಸನನ್ನು ಸ್ವಾಗತಿಸಲು ಮಂದಾರಬೈಲು ಶ್ರೀ ದುರ್ಗಾಪರಮೇಶ್ವರಿ ವೆಂಕಟರಮಣ ದೇವಾಲಯದಲ್ಲಿ ಸಂಜೆ 5 ಗಂಟೆಗೆ ಸನ್ನದ್ಧರಾಗಿರೋಣ. ಈ ಶುಭ ಕಾರ್ಯಕ್ಕೆ ಸಕುಟುಂಬ ಸಮೇತರಾಗಿ ಆಗಮಿಸಿ ಶ್ರೀ ಶ್ರೀನಿವಾಸ ಕಲ್ಯಾಣ ಮಂಗಳೋತ್ಸವ ಕಲ್ಪೋಕ್ತ ಪೂಜೆಯ ಸೇವೆಯಲ್ಲಿ ಭಾಗಿಗಳಾಗಿ ತನು ಮನ ಧನಗಳ ಸಹಕಾರದೊಂದಿಗೆ ಶ್ರೀ ಶ್ರೀನಿವಾಸ ಸ್ವಾಮಿಯ ಸಂಪೂರ್ಣ ಕೃಪಾನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ವಿನಂತಿಸುವ ಅಧ್ಯಕ್ಷರು ಹಾಗೂ ಆಡಳಿತ ಮುಕ್ತೇಶ್ವರರು, ಸರ್ವ ಸದಸ್ಯರು ಹಾಗೂ ಅರ್ಚಕ ವೃಂದದವರು.